ಇಲ್ಲಿನ ಕೆಲವೊಂದು ಜನಗಳಿಗೆ ಪಾಪ ಇದೇ ಡೈಲಿ ದುಡಿಮೆ ಆಗಿರುತ್ತೆ ಅವ್ರದ್ದು. ಏನು ಅಂತ ನೋಡ್ತಾ ಹೋಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಅವ್ರದ್ದು ದುಡಿಮೆ ಯಾವ ಥರ ಇರುತ್ತೆ. ಈ ಥರ ಮಳೆ ರಭಸಕ್ಕೆ ಅವಾಂತರನೇ ಸೃಷ್ಟಿಸಿದಾಗ ಆ ಒಂದು ಜನ ದುಡಿಮೆ ಯಾವ ಥರ ಮಾಡ್ತಾರೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ನೀವು ನೋಡ್ತಾ ಇರೋ ಹಾಗೆ ಬಾದಾಮಿ ಬನಶಂಕರಿಗೆ ನಮ್ಮ ಈ Shru Payana ಹೊರಟಿದೆ. ಅಲ್ಲಿ ಒಂದು ಪ್ರಕೃತಿ ಮಡಿಲು ಏನಿದೆ ತುಂಬಾ ಚೆನ್ನಾಗಿತ್ತು. ನಾವು ಹೋಗಿದ್ದ ಕ್ಲೈಮೇಟು ತುಂಬಾ ಹಚ್ಚ ಹಸಿರಾಗಿತ್ತು. ಫುಲ್ಲು ರೇನಿ ಸೀಸನ್ ಥರ ಇತ್ತು ಅಲ್ಲಿ. ತುಂಬಾ ಕೋಲ್ಡ್ ಆಗಿತ್ತು ವೆದರು. ನದಿಗಳು ಹೊಳೆಗಳು ಏನಿದೆಯೋ ಅದೆಲ್ಲ ತುಂಬಿ ಹರಿತಾ ಇತ್ತು. ಒಳ್ಳೆ ವಿಷನ್ ಅಂತೂ ಸಿಕ್ತು ನಮಗೆ ಟ್ರಾವೆಲಿಂಗ್ ಟೈಮಲ್ಲಿ. ಹಾಗೆಯೇ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ದೂರದಲ್ಲಿ ಮೇಣ್ ಬಸ್ತಿ ಕಾಣಿಸುತ್ತೆ. ನೀವು ಬಾದಾಮಿ ಅಂಥೇಳಿ ವಿಸಿಟ್ ಹೋದರೆ ಅಂತಂದರೆ ಅಲ್ಲಿ ಸುತ್ತಮುತ್ತ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಬನಶಂಕರಿ ಇದನ್ನೆಲ್ಲ ನೀವು ಕಾಣಸಿಗುತ್ತೆ. ಫೈನಲಿ ಇವಾಗ ದೇವಸ್ಥಾನದ ರೋಡಲ್ಲಿದ್ದೀವಿ. ಹಿಂದೆಗಡೆ ನೋಡ್ತಾ ಇರ್ಬೋದು ನೀವು, ಮಳೆ ಎಲ್ಲ ಬಂದು ಫುಲ್ಲು ಒದ್ದೆ ಆಗ್ಬಿಟ್ಟಿದೆ ನೆಲ ಎಲ್ಲ. ಸಿಕ್ಕಾಪಟ್ಟೆ ಮಳೆ ಇತ್ತು ಇಲ್ಲಿ, ನಿನ್ನೆಯಿಂದನೂ ಸುರಿತಾನೆ ಇತ್ತು ಮಳೆ. ನೋಡೋಣ ದೇವ್ರ ದರ್ಶನ ಯಾವ ಥರ ಆಗುತ್ತೆ ಅಂತೇಳಿ. ಈ ಥರ ಎಂಟ್ರೆನ್ಸಲ್ಲೇ ನಿಮಗೆ ಹಣ್ಣು ಕಾಯಿ ಅಂಗಡಿಗಳೆಲ್ಲ ಸಿಗುತ್ತೆ, ನಿಂಬೆಹಣ್ಣು, ಹಾರ. ಇವಾಗ ಆಲ್ಮೋಸ್ಟ್ ದೇವಸ್ಥಾನದ ಹತ್ರ ಬಂದ್ವಿ. ಇದು ದೇವಸ್ಥಾನ ನೋಡಿ, ದೇವಸ್ಥಾನದ ಹತ್ರ
ಊಟ ಮಾಡ್ತೀರಿ?
ಊಟ ದೇವ್ರ ದರ್ಶನ ಮಾಡ್ಕೊಂಬಂದ್ ಮಾಡ್ತೀವ್ರಿ.
ದರ್ಶನ ಮಾಡ್ಕೊಂಬರ್ರಿ. ಆಯ್ ಬಿಸಿ ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಕಾಳು.
ಹಾ ಇಲ್ಲೇ ಇರ್ರಿ ಅಮ್ಮ, ಬರ್ತೀವಿ.
ಹಾಂ, ನಾ ಇಲ್ಲೇ ಇರ್ತೀನಿ. ನನ್ನ ಹೆಸ್ರು ಶಾಂತವ್ ನೋಡಿ.
ಹಾ ಹಾ ಶಾಂತವ, ಓಕೆ.
ನನ್ನ ಹೆಸ್ರು ಶಾಂತವ್ರಿ. ಹ್ಞೂ ರೀ, ಪುಣ್ಯ ಬರ್ತಾ ಆಚೆ ಕಡೆ ಪೋಳ್ಯಾಗ ಇರ್ತೀವಿ. ಆಯ್ ಹ್ಞೂ, ಹೋಗಿ ಬರ್ರಿ.
ಹಾ ಸರಿ ರೀ, ಬರ್ತೀವಿ.
ಒಟ್ಟು ಹುಡುಕೊಂತ ಬರ್ರಿ, ಅಲ್ಲೇ ಇರ್ತೀನಿ.
ಹಾ ಸರಿ ರೀ.
ಇಲ್ಲಿನೂ ಇರ್ತೀನಿ ಅಲ್ಲಿ.
ಇಲ್ಲಿ ನೋಡ್ತಾ ಇರ್ಬೋದು ಪಾಪ ಇಲ್ಲಿ ಜನ ರೊಟ್ಟಿ, ಗಟ್ಟಿ ಮೊಸರು ಎಲ್ಲ ಮಾಡ್ಕೊಂಡು ಬಂದಿರ್ತಾರ. ಇದೆ ನೋಡ್ರಿ ದೇವಸ್ಥಾನದ ಎಂಟ್ರೆನ್ಸ್ ಆಪೋಸಿಟ್ ಇದೆ ಇದು. ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು ನೋಡಿ, ಹೋಟೆಲ್ ಚಾಲುಕ್ಯ ಅಂತಾನೆ ಇದೆ. ಇಲ್ಲಿ ಈ ತರ ಕಟ್ಟಡಗಳು ಸುಮಾರಿದಾವೆ.
ಬಾದಾಮಿ ಬನಶಂಕರಿ ನಿನ್ನ ಪಾದಕ ಶಂಭೂಕೋ ಅಂತ ಅಂದ್ಕೊಂಡು ನಾವು ಹೊರಟ್ವಿ ದರ್ಶನ ಮಾಡಲಿಕ್ಕೆ. ಆ ದೇವಿ ದರ್ಶನ ತುಂಬ ವರ್ಷ ಆಗಿತ್ತು ನಾನು ದರ್ಶನ ಹೋಗಿ, ಹಾಗಾಗಿ ಈ ಸಲ ಹೋಗೇ ಬಿಡೋಣ ಅಂಥೇಳಿ ಒಂದು ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಹೋದಾಗ ನಮಗೆ ಈ ಥರ ಮಳೆ ಅವಾಂತರ ಸೃಷ್ಟಿಯಾಗಿರೋದು. ಆದ್ರೂ ಜನ ತುಂಬಾ ಇದ್ದರು, ಭಕ್ತಾದಿಗಳು ತುಂಬಾ ಇದ್ದರು ಅಲ್ಲಿ ದೇವಿಯ ದರ್ಶನ ಪಡೀಲಿಕ್ಕೆ. ಇದೇ ನಿಮಗೆ ದ್ವಾರ ಬಾಗಿಲಾಗಿರುತ್ತೆ, ಶ್ರೀ ಬನಶಂಕರಿ ಪ್ರಸೀದತು. ಇದೇ ನಿಮಗೆ ದ್ವಾರ ಬಾಗಿಲಾಗಿರುತ್ತೆ. ಅಲ್ಲಿ ನಾವು ಉಡಕ್ಕಿ ಸಾಮಾನು ತೊಗೊಂಡ್ಬಿಟ್ಟು ಕಾಯಿ, ಹಣ್ಣು, ಒಂದು ಬ್ಲೌಸ್ ಪೀಸ್ ಬಟ್ಟೆ, ಅಗರಬತ್ತಿ, ಬಾಳೆಹಣ್ಣು ಇದನ್ನೆಲ್ಲ ತೊಗೊಂಡು ದೇವಿ ದರ್ಶನಕ್ಕೆ ಹೊರಟ್ವಿ. ಅದು ಕಾಣಿಸ್ತಿದೆ ಅಲ್ಲ, ಅದು ಗರ್ಭಗುಡಿಯ ಒಂದು ಗೋಪುರ ಆಗಿರುತ್ತೆ. ಒಳಗಡೆ ಎಲ್ಲ ನಮಗೆ ಫೋಟೋಸು ವೀಡಿಯೋಸ್ ಎಲ್ಲ ಅಲೋ ಇರಲ್ಲ ಅಲ್ಲಿ. ಮಳೆ ಬಂದಿದ್ದು ಒಂದು ರೀತಿ ಪುಣ್ಯನೇ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ತುಂಬ ರಶ್ ಇರುತ್ತೆ ಇಲ್ಲಿ. ಆ ದೇವಿ ದರ್ಶನ ಪಡೆಯೋಕ್ಕೆ ತುಂಬಾ ರಶ್ ಇರುತ್ತೆ. ನಾನು ನಿಮಗೆ ಅಲ್ಲಿ ತೋರಿಸಿದ್ನಲ್ವ, ಅಲ್ಲಿಂದ ನಮಗೆ ಎಂಟ್ರಿ ಇರುತ್ತೆ. ಆ ಥರ ಎಲ್ಲ ಕ್ಯೂವಲ್ಲಿ ಹತ್ಕೊಂಡ್ಬಿಟ್ಟು ಕಾಯ್ದು ಒಂದು ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಅವರ್ಸ್ ಇರುತ್ತೆ ನಮಗೆ. ಅಲ್ಲೆಲ್ಲ ಹೋಗಿ ಆಮೇಲೆ ದೇವಿ ದರ್ಶನ ಮಾಡೋಕ್ಕೆ ಅಂತ ಸಿಗುತ್ತೆ. ಅಲ್ಲಿ ನಿಮಗೆ ಈ ಥರ ದೀಪ ಕೂಡ ಹಚ್ಬೋದು. ಆಮೇಲೆ ಇದು ನೋಡಿ ದೀಪದ ಕಂಬ. ಜಾತ್ರೆ ಟೈಮಲ್ಲಿ ಏನಾದರೂ ಹುಣ್ಣಿಮೆ ಸ್ಪೆಷಲ್ ಡೇಸ್ ಎಲ್ಲ ಇದ್ದಾಗ ಅಲ್ಲೆಲ್ಲ ದೀಪ ಎಲ್ಲ ಹಚ್ತಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ಇದು ನಮ್ಮ ಮನೆದೇವರಾಗಿರೋ ಕಾರಣ ಚಿಕ್ಕವರಿದ್ದಾಗ ನಮ್ಮ ಅಜ್ಜ ಎಲ್ಲ ಒಂದೊಂದು ಗಾಡಿ ಎಲ್ಲ ಜನ ಮಾಡ್ಕೊಂಡು ನಾವು ಬರ್ತಿದ್ವಿ ಇಲ್ಲಿ. ಇಲ್ಲೇ ಬಂದು ಇಲ್ಲೇ ಉಳ್ಕೊಂಡು ದೇವಿ ದರ್ಶನ ಮಾಡಿಕೊಂಡು ಅಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮೆಂಬರ್ಸ್ ಅಂತೂ ಬರ್ತಾಯಿದ್ವಿ. ಇವಾಗೆಲ್ಲ ಕಂಪ್ಲೀಟ್ಲಿ ಡೆವಲಪ್ ಆಗಿಬಿಟ್ಟಿದೆ. ಅಲ್ಲಿ ಕಮಾನ್ ಥರ ಇತ್ತಲ್ವ, ನಾವು ಅಲ್ಲೇ ಇರ್ತಿದ್ದಿದ್ದು. ಇವಾಗ ಅಲ್ಲೆಲ್ಲ ನಮಗೆ ಗ್ರಿಲ್ಲೆಲ್ಲ ಹಾಕಿ ಕಂಪ್ಲೀಟ್ ಸೇಫ್ಟಿ ಮಾಡಿಬಿಟ್ಟಿದ್ದಾರೆ. ಆವಾಗೊಂಥರ ತುಂಬ ಚೆನ್ನಾಗಿತ್ತು.
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಪ್ರಸಾದ ತಗೊಳ್ಳೋಣ ಅಂದ್ಬಿಟ್ಟು, ಅನ್ನ ಸಂತರ್ಪಣೆಗೆ ದಾರಿ ಅಂದ್ಬಿಟ್ಟು. ಅಲ್ಲಿ ಕೂಡ ತುಂಬ ಚಂದ ಒಂದು ಹಾಲ್ ಮಾಡಿದ್ದಾರೆ. ಅಲ್ಲಿ ಡೈಲಿ ಆಲ್ಮೋಸ್ಟ್ ನಿಮಗೆ ಪ್ರಸಾದ ವ್ಯವಸ್ಥೆ ಅಂತೂ ಇರುತ್ತೆ. ಅಲ್ಲಿ ಅನ್ನ, ಸಾರು, ಪಾಯಸ ಆ ಥರ ಎಲ್ಲ ಬಡಿಸ್ತಾರೆ. ಇವತ್ತು ನಮ್ಮದು ಅದೃಷ್ಟ ಅಂತಂದರೆ ಜನ ಸ್ವಲ್ಪ ಕಡಿಮೆ ಇದ್ದರು.
ನನ್ನ ಹೆಸರು ಶಾಂತ ರೀ ಅವರ.
ಏನೇನಾಯ್ತು ರೀ ಇವತ್ತು?
ಎರಡು ಥರ ಪಲ್ಯ ಐತ್ರಿ, ಎರಡು ಥರ ಚಟ್ನಿ ಐತ್ರಿ, ಮೊಸರು ಐತ್ರಿ ಅವರ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಕಾಳು ಪಲ್ಯ.
ತೋರಿಸಿ. ಒಂದು ಊಟ ಕೊಟ್ಬಿಡ್ರಿ ಹಂಗಾರೆ.
ಹ್ಞೂ ಹ್ಞೂ.
ನಾನು ನಿಮಗೆ ಹೇಳಿದ್ನಲ್ಲ ವಿಡಿಯೋ ಸ್ಟಾರ್ಟ್ ಆದಾಗ ಇವರ ಒಂದು ಡೈಲಿ ದುಡಿಮೆ ಯಾವ ಥರ ಇರುತ್ತೆ ಅಂತ. ಪಾಪ ಈ ಜನ ಏನು ಮಾಡ್ತಾರೆ, ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಮನೆಯಲ್ಲೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ರೊಟ್ಟಿ, ಅನ್ನ, ಚಟ್ನಿ, ಪಲ್ಯ ಅಂತೆ ಅದೆಲ್ಲ ರೆಡಿ ಮಾಡ್ಕೊಂಡು ಬಂದು ಇಲ್ಲಿ ಆ ಜನಕ್ಕೆಲ್ಲನೂ ಬಡಿಸೋ ಅಂಥ ಒಂದು ದುಡಿಮೆನ ಇವ್ರು ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.